ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು LokOS ಅಪ್ಲಿಕೇಶನ್ನಲ್ಲಿ ತಮ್ಮ ಪಿನ್ ಅನ್ನು ಮರೆತಿದ್ದರೆ ಅದನ್ನು ಮತ್ತೆ ಹೇಗೆ ಸೃಜನೆ ಮಾಡುವುದು ಎಂದು ತಿಳಿದುಕೊಳ್ಳೋಣ. LokOS ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಾವು ಪಿನ್ನನ್ನು ಎಂಟ್ರಿ ಮಾಡಿದ ನಂತರ ಮುಂದಿನ ಪರದೆಗೆ ಹೋಗಬಹುದು. ಆದರೆ ನಾವು ಪಿನ್ನನ್ನು ಮರೆತಿರುವುದರಿಂದ ಫರ್ಗಾಟ್ ಪಿನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಅಲ್ಲಿ ನಮಗೆ ID password entry ಮಾಡೋ ಪುಟವು ಬರುತ್ತದೆ. ಅಲ್ಲಿ ನಾವು ಯೂಸರ್ ನೇಮ್ ಎಂಟ್ರಿ ಆಗಿರುವುದರಿಂದ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ನಂತರ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ಜನರೇಟ್ ಪಿನ್ ಪೇಜ್ ಕಾಣಿಸ್ತದೆ. ಅಲ್ಲಿ ನಾವು ಎಂಟರ್ ಪಿನ್ನಲ್ಲಿ ಹೊಸ ಪಿನ್ ನಂಬರನ್ನು ಎಂಟ್ರಿ ಮಾಡಬೇಕು. ಕನ್ಫರ್ಮ್ ಪಿನ್ನಲ್ಲಿ ಅದೇ ನಂಬರನ್ನು ಎಂಟ್ರಿ ಮಾಡಿ ಜನರೇಟ್ ಪಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ID login ಆಗುತ್ತದೆ. ಇಲ್ಲಿ ನಮಗೆ LokOS ಹೋಮ್ ಪೇಜ್ ಕಾಣಿಸುತ್ತದೆ. ಇಲ್ಲಿ ಮೇಲ್ಗಡೆ ಮೆನು ಬಾರ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮೊದಲಿಗೆ ಹೋಮ್ ಎಂದು ಕಾಣಿಸುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನಮಗೆ ಹೋಮ್ ಪೇಜ್ ತೆರೆದುಕೊಳ್ಳುತ್ತದೆ. ನಂತರ ನ್ಯೂ SHG profile ಮೇಲೆ ಕ್ಲಿಕ್ ಮಾಡಿದರೆ ಹೊಸ ಸ್ವಸಹಾಯ ಸಂಘವನ್ನು ಎಂಟ್ರಿ ಮಾಡಬಹುದು. ಚೇಂಜ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದರೆ ಪಾಸ್ವರ್ಡನ್ನು ಬದಲಾವಣೆ ಮಾಡಬಹುದು. ಪಾಸ್ವರ್ಡನ್ನು ಬದಲಾಯಿಸಲು ನಾವು ಯಾವ ಪಾಸ್ವರ್ಡನ್ನು ಆಯ್ಕೆ ಮಾಡಿರುತ್ತೇವೆಯೋ ಅದನ್ನು ನ್ಯೂ ಪಾಸ್ವರ್ಡ್ ಜಾಗದಲ್ಲಿ ಎಂಟ್ರಿ ಮಾಡಿ, ಕನ್ಫರ್ಮ್ ಪಾಸ್ವರ್ಡ್ನಲ್ಲಿ ಅದನ್ನೇ ಎಂಟ್ರಿ ಮಾಡಿ ಚೇಂಜ್ ಪಾಸ್ವರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಪಾಸ್ವರ್ಡ್ ಬದಲಾವಣೆ ಆಗುತ್ತದೆ. ಮತ್ತೆ ಹೋಮ್ ಪೇಜ್ ಮೇಲೆ ಮೆನು ಬಾರಿಗೆ ಕ್ಲಿಕ್ ಮಾಡಿ ಚೇಂಜ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಭಾಷೆಯನ್ನು ಬದಲಾಯಿಸಬಹುದು. ನಂತರ ಇರುವುದು ಚೇಂಜ್ ರೋಲ್. ಈಗ ನಮಗೆ LokOS ಆ್ಯಪ್ನಲ್ಲಿ ಕೆಲಸ ಮಾಡಲು ಬಹಳ ರೋಲ್ಗಳು ಇರುತ್ತವೆ. ಇಲ್ಲಿ ಚೇಂಜ್ ರೋಲ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಬೇಕಾದ ರೋಲ್ ಚೇಂಜ್ ಮಾಡಿ ಬದಲಾವಣೆ ಮಾಡಿಕೊಳ್ಳಬಹುದು. ಅಪ್ಲಿಕೇಶನ್ ಕ್ಲೋಸ್ ಮಾಡಲು ಕ್ಲೋಸ್ ಮೇಲೆ ಕ್ಲಿಕ್ ಮಾಡಬಹುದು. ಇಲ್ಲಿ ನಾವು ವರ್ಷನನ್ನು ಕಾಣಬಹುದು. ಇಲ್ಲಿ ಭಾಷೆಯನ್ನು ಬದಲಾಯಿಸಬಹುದು. ಇಲ್ಲಿ ನಮಗೆ ಬೇಕಾದ ಭಾಷೆಯನ್ನು ಆಯ್ಕೆ ಮಾಡಿ ಮುಂದೆ ಹೋಗಬಹುದು. ಇಂಗ್ಲಿಷ್ನಲ್ಲಿ ಕೆಲಸ ಮಾಡುವುದಾದರೆ ಇಂಗ್ಲಿಷನ್ನು ಆಯ್ಕೆ ಮಾಡಬಹುದು, ಅಥವಾ ನಮ್ಮ ಸ್ಥಳೀಯ ಭಾಷೆ ಬೇಕಾದರೆ ಅದನ್ನು ಆಯ್ಕೆ ಮಾಡಿಕೊಂಡರೆ ಇಡೀ ಪೇಜ್ ಸ್ಥಳೀಯ ಭಾಷೆಯಾದ Kannada ದಲ್ಲಿ ನಮಗೆ ಕಾಣಿಸುತ್ತದೆ. ಇಲ್ಲಿ SH book keeper ಮತ್ತು ಬುಕ್ ಕೀಪರ್ ನೇಮ್ ಹೆಸರನ್ನು ನಾವು ಕಾಣಬಹುದು. ಇಲ್ಲಿ my meeting, SHG meeting synchronization, SHG numbers, SHG profile synchronization, report, my task ಗಳನ್ನು ನಮಗೆ ಕಾಣಿಸುತ್ತವೆ. ಧನ್ಯವಾದಗಳು.